ನಾಡಿನ ಸಮಸ್ತ ಜನತೆಗೆ ದುರ್ಗಶ್ರೀ ಕನ್ಸ್ಟ್ರಕ್ಷನ್ಸ್ ಅಂಡ್ ಇಂಟೀರಿಯರ್ಸ್ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಕರ ಸಂಕ್ರಾಂತಿ ಸಂಭ್ರಮಕ್ಕೆ ಮೆಗಾ ಆಫರ್. ನಿಮ್ಮ ಕನಸಿನ ಮನೆಗೆ ವಿಶೇಷ ಉಡುಗೊರೆಗಳು, ನೂರ ಐವತ್ತು ರೂಪಾಯಿಗಳವರೆಗೂ ಡಿಸ್ಕೌಂಟ್, ಇನ್ನೂರು ಲೀಟರ್ ಸೋಲಾರ್ ವಾಟರ್ ಹೀಟರ್, ಆಧುನಿಕ ಕಿಚನ್ ಚಿಮಣಿ, ನಾಲ್ಕು ಬರ್ನರ್ ಬ್ರಾಂಡೆಡ್ ಗ್ಯಾಸ್ ಸ್ಟವ್ ಉಚಿತವಾಗಿ ಪಡೆಯಿರಿ. ಕನಸು ನಿಮ್ಮದು, ಹೊಣೆ ನಮ್ಮದು.
ಇತ್ತೀಚೆಗೆ ಜೈಲಿನಲ್ಲಿ ಅದ್ದೂರಿಯಾಗಿ ಬರ್ಡೇ ಮಾಡಿಕೊಂಡಿದ್ದ ಜೈಲು ಹಕ್ಕಿ ಗುಬ್ಬಚ್ಚಿ ಸೀನಾಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಆತನ ಕ್ರೈಮ್ಗಳನ್ನ ಕಡಿಮೆ ಮಾಡೋದಕ್ಕೆ ಪೊಲೀಸರು ಇದೀಗ ಹೊಸ ಅಸ್ತ್ರವೊಂದನ್ನ ಪ್ರಯೋಗಿಸೋಕೆ ಮುಂದಾಗಿದ್ದಾರೆ. ಹಾಗಾದ್ರೆ ಅದು ಯಾವ ರೀತಿಯಾದಂತಹ ಅಸ್ತ್ರ ಅಂತ ಕೇಳ್ತೀರಾ? ಈ ಸ್ಟೋರಿ ನೋಡಿ.
ಗುಬ್ಬಚ್ಚಿ ಸೀನನ ಮೇಲೆ ಕೋಕಾ ಕಾಯ್ದೆ ಜಾರಿ. ಜೈಲಿನೊಳಗಿದ್ದುಕೊಂಡೇ ಜೀವಬೆದರಿಕೆ ಹಾಕಿದ್ದ ರೌಡಿ ಶೀಟರ್ ಗುಬ್ಬಚ್ಚಿ ಸೀನಾ ಮತ್ತು ಕಪ್ಪೆ ಕಾರ್ತಿಕ್ ಮೇಲೆ ಕೋಕಾ ಅಸ್ತ್ರ. ಬೆಂಗಳೂರು ನಗರದಲ್ಲಿ ದಿನದಿಂದ ದಿನಕ್ಕೆ ರೌಡಿಗಳ ಉಪಟಳ ಜೋರಾಗ್ತಾ ಇದೆ. ಹಾಗೆಯೇ ಅವರ ಅಕ್ರಮ ಚಟುವಟಿಕೆಗಳು ಸಹ ಹೆಚ್ಚಾಗ್ತಾ ಇವೆ. ಇದಕ್ಕೆ ಕಡಿವಾಣ ಹಾಕಲು ಪೊಲೀಸರು ಕಠಿಣ ಕ್ರಮಕ್ಕೆ ಮುಂದಾಗಿದ್ದಾರೆ. ಎಸ್, ಜೈಲಿನಿಂದಲೇ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದ ಗುಬ್ಬಚ್ಚಿ ಸೀನಾಗೆ ಕೋಕಾ ಕಾಯ್ದೆ ಹಾಕಿ ಶಾಕ್ ಕೊಡೋದಕ್ಕೆ ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ಸರ್ಜಾಪುರ ಮೂಲದ ಕುಖ್ಯಾತ ರೌಡಿ ಶೀಟರ್ ಗುಬ್ಬಚ್ಚಿ ಸೀನಾ ಹಾಗೂ ರೌಡಿ ಶೀಟರ್ ಕಾರ್ತಿಕ್ ವಿರುದ್ಧ ವೈಟ್ ಫೀಲ್ಡ್ ಪೊಲೀಸರು ಕರ್ನಾಟಕ ಸಂಘಟಿತ ಅಪರಾಧ ನಿಯಂತ್ರಣ ಕಾಯ್ದೆಯಡಿ ದೂರು ದಾಖಲಿಸಲು ಮುಂದಾಗಿದ್ದಾರೆ. ಇತ್ತೀಚೆಗೆ ಜೈಲಿನೊಳಗೆ ಮದ್ಯ ಸೇವನೆ ಹಾಗೂ ಬರ್ತ್ಡೇ ಆಚರಿಸಿಕೊಂಡಿದ್ದ ವಿಡಿಯೋಗಳು ಭಾರೀ ಸಂಚಲನ ಮೂಡಿಸಿದ್ವು. ಹೀಗಾಗಿ ಇವರ ಆಟ ಟೋಪ ಕಡಿವಾಣಕ್ಕೆ ಕೋಕಾ ಅಸ್ತ್ರ ಹೂಡಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ.